ಅಮ್ಮ, ಅಮ್ಮ.
ಇಲ್ಲ, ತೋಟದ ಹತ್ರಕ್ಕೆ ಹೋದ್ರು ರೀ.
ಏ ಸಂಧ್ಯಾ, ಬಾಯ್ಲಿ.
ಏನು?
ಸಂಧ್ಯಾ, ಇನ್ಮೇಲೆ ನನ್ನ ಮನೆಯೊಳಗೆ ಇರೋಕ್ಕಾಗಲ್ಲ.
ಹೌದಾ? ರೂಮಲ್ಲಿರ್ರಿ. ಅದು ಆಗ್ಲಿಲ್ಲ ಅಂದ್ರೆ ಮನೆಯಿಂದ ಆಚೆ ಇರ್ರಿ.
ಏ, ನೀನೇನೋ ತಮಾಷೆ ಮಾಡಬೇಡ ಸಂಧ್ಯಾ.
ಅಯ್ಯೋ ಭಗವಂತ, ಏನಾಯ್ತು ಇವಾಗ?
ನೋಡು, ನಮ್ಮ ಫ್ಯಾಕ್ಟ್ರಿಯಿಂದ ಅವ್ನು ಯಾರೋ ಬಟ್ಟೆ ಕತ್ಕೊಂಡೋಗಿ ಬೇರೆಯವ್ರ ಅಂಗಡಿಗೆ ಮಾರ್ತಾ ಇದ್ನಂತೆ. ನಮ್ಮ ಫ್ಯಾಕ್ಟ್ರಿಯಲ್ಲೇ ಕೆಲಸ ಮಾಡೋಣ. ನಮ್ಮ ಅಕ್ಕನು ಫೋನ್ ಮಾಡಿ ಕರ್ಸ್ಬಿಟ್ಟು ಹೇಳಿದ್ಲು, ನೀನೇನು ತೋಟದಾಗ ಕೆಲಸ ಮಾಡೋದು ಬೇಕಾಗಿಲ್ಲ, ಹೋಗಿ ಫ್ಯಾಕ್ಟ್ರಿ ನೋಡ್ಕೊ ಅಂತ ಹೇಳ್ಬಿಟ್ಟು.
ಅಯ್ಯಯ್ಯೋ, ಆಮೇಲೆ?
ಆಮೇಲೆ ಏನು, ನಮ್ಮ ಅಪ್ಪನ ಮೊದಲೇ ದಾನ ವೀರ ಶೂರ ಕಣ್ಣ, ಬಿಟ್ಬಿಡಮ್ಮ, ಎಲ್ಲ ನೋಡ್ಕೊಳ್ಳಿ, ಎಲ್ಲನ ಬದುಕೊಳ್ಳಿ ಅಂತ ಹೇಳ್ದು. ಅಲ್ಲ, ಅವನು ಎಷ್ಟು ದಿವಸದಿಂದ ಬಟ್ಟೆ ಕಳ್ತನ ಮಾಡ್ಕೊಂಡು ಹೋಗ್ತಾ ಇರ್ಬೋದು?
ಎರಡು ಫ್ಯಾಕ್ಟ್ರಿ ಎಲ್ಲ ಇರೋದು.
ಅದೇ ರಘು, ಇದು ರುದ್ರನು ಈ ಕಡೆ ಬರೋಷ್ಟರಲ್ಲಿ ಅವನು ಆ ಕಡೆ ಬಟ್ಟೆ ಸಾಗಿಸಿರ್ತಾನೆ. ಎಷ್ಟೊಂದು ಲಾಸು ನೋಡ್ದ ನಮಗೆ, ಹಾಂ.
ಸರಿ, ತೋಟದ ಕೆಲಸ ಎಲ್ಲ ನಾನು ನೋಡ್ಕೊಂತೀನಿ, ನೀವು ಹೋಗ್ರಿ.
ಸಂಧ್ಯಾ, ಒಂದೇ ಒಂದು ಸತಿ ನಿಮ್ಮ ಹುಟ್ಟಿದ ಮನೆಗೆ ಹೋಗ್ಬೇಕಂತ ಆಸೆ, ಕರ್ಕೊಂಡೋಗು ಸಂಧ್ಯಾ.
ಅಯ್ಯೋ, ನನಗೆ ಯಾರು ಇಲ್ಲ ಅಂತ ಸಿಂಚನ ಅಕ್ಕ ಹೇಳಿಲ್ವಾ ನಿಮಗೆ? ನಾನು ಅನಾಥಾಶ್ರಮದಲ್ಲಿ ಬೆಳೆದಿದ್ದು, ನನಗೆ ಯಾರೂ ಇಲ್ಲ.
ಇಲ್ಲ ಇಲ್ಲ, ನಿನಗೆ ಇರ್ಬೋದು ಅಪ್ಪ ಅಮ್ಮನೆಲ್ಲ ಅಂತ ಅನಿಸ್ತೈತೆ ನನಗೆ. ಏನು ಹೇಳು ಸಂಧ್ಯಾ?
ಇಲ್ಲ ರೀ, ನಂಗೆ ನಿಜವಾಗ್ಲೂ ಅಪ್ಪ ಅಮ್ಮ ಯಾರೂ ಇಲ್ಲ, ಆಯ್ತಾ? ಸಿಂಚನ ಅಕ್ಕ ಸುಳ್ಳು ಹೇಳ್ತಾರ ನಿಮಗೆ? ನಿಮ್ಮ ಸ್ವಂತ ಅಕ್ಕ ತಾನೇ, ಆಯ್ಕೊಂಡು ಗೊತ್ತಿಲ್ದಿದ್ದ? ನನಗೆ ಯಾರೂ ಇಲ್ಲ.
ಹೌದಾ? ಸರಿ ಬಿಡು. ಹ್ಞೂ, ನಾಳೆಯಿಂದ ಫ್ಯಾಕ್ಟ್ರಿಗೆ ಹೋಗ್ತೀನಿ. ಇವಾಗ ತೋಟದ ಹತ್ರ ಸ್ವಲ್ಪ ಕೆಲಸ ಐತೆ, ಹೋಗಿ ಬರ್ತೀನಿ. ನೀನು ಬರ್ತೀಯಾ?
ಇಲ್ಲ, ನಾನು ಬಟ್ಟೆ ನೆನ್ಸಿದ್ದೀನಿ, ಬಟ್ಟೆ ವಾಶ್ ಮಾಡಬೇಕು, ನೀವು ಹೋಗ್ರಿ.
ಸರಿ ಆಯಿತು, ನೀನು ಬಿಟ್ಬಿಟ್ಟು ಹೋಗ್ಬೇಕಲ್ಲ ಅಂತ ನಂಗೆ ಬೇಜಾರು.
ನಾನೇನು ಎಳೆ ಮಗು ಅಲ್ಲ, ಸುಮ್ಮನೆ ಹೋಗ್ರಿ.
ಸರಿ, ನಾಳೆಯಿಂದ ಹೋಗ್ತೀನಿ ಫ್ಯಾಕ್ಟ್ರಿಗೆ.
ಅಯ್ಯೋ ಭಗವಂತ, ಹೇಳಿದ್ದೆ ಹೇಳ್ತಾ ಇದ್ದೀರಲ್ಲ ನೀವು, ಹೋಗ್ರಿ. ಅಯ್ಯೋ, ಸರಿ ಹೋಯ್ತು.
ಯಾಕೋ ನೀನು ಬಿಟ್ಬಿಟ್ಟು ಹೋಗೋಕ್ಕೇ ಮನಸ್ಸಿಲ್ಲ ನನಗೆ.
ಸರಿ, ನೀವೆಲ್ಲಿರ್ತೀರೋ ನಾನು ಅಲ್ಲೇ ಇರ್ತೀನಿ. ನಾಳೆಯಿಂದ ನಾನು ಫ್ಯಾಕ್ಟ್ರಿಗೆ ಬರ್ತೀನಿ, ಸರಿನಾ?
ಬೇಡ ಬಿಡು.
ತಿರುಗಿ ನೋಡದೆ ಹೋಗ್ತಾ ಇರಬೇಕು, <laughs> ಮನೆಯಿಂದ ಆಚೆ ಹೋಗೋದೇ ಇಲ್ಲ ಅಂತಾರೆ. ಹಲೋ ಸಂಧ್ಯಾ, ಅಮ್ಮ ಹೆಂಗಿದ್ಯಮ್ಮ? ಹ್ಞೂ, ಚೆನ್ನಾಗಿದ್ದೀನಮ್ಮ. ನೀನು ಹೆಂಗಿದ್ಯಾ? ಹ್ಞೂ, ಚೆನ್ನಾಗಿದ್ದೀನಮ್ಮ. ನೀನೇನ ಹೊಸ್ದಾಗಿ ಅಕೌಂಟ್ ಏನೋ ಮಾಡಿಸಿದ್ರೆ ಅದ್ರ ನಂಬರ್ ಕೊಡಮ್ಮ, ಒಂದು ಸ್ವಲ್ಪ ದುಡ್ಡಾದರೂ ಹಾಕ್ತೀನಿ. ಅಮ್ಮ, ದುಡ್ಡೇನು ಬೇಡಮ್ಮ, ದುಡ್ಡಿಗೇನು ತೊಂದರೆ ಇಲ್ಲ, ನಾನಿಲ್ಲಿ ಆರಾಮಾಗಿದ್ದೀನಮ್ಮ. ನೀನು ಅಪ್ಪನ ಹೆಂಗಿದ್ದೀರಮ್ಮ? ನಮ್ಮ ಕತೆ ಬಿಡಮ್ಮ, ನೀನೆಲ್ಲೋ ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕಮ್ಮ. ನಾನು ಚೆನ್ನಾಗೇ ಇದ್ದೀನಮ್ಮ. ನಾನು ಎಷ್ಟೊಂದು ಖುಷಿಯಾಗಿದ್ದೀನಿ ಗೊತ್ತಾ? ಪ್ರೀತಿಯಿಂದ ನೋಡ್ಕೊಳೋ ಗಂಡ, ಅತ್ತೆ ಮಾವ, ನನ್ನ ಓರ್ಗಿತ್ತಿ ಓರ್ಗಿತ್ತಿ ಮಗನು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂತಾರಮ್ಮ. ನೀನು ಹೆಂಗಿದ್ಯಮ್ಮ? ನಾವು ಚೆನ್ನಾಗಿದ್ದೀರಮ್ಮ. ನಮ್ಮ ಚಿಕ್ಕಪ್ಪನವರೆಲ್ಲ ನಿನ್ನನ್ನು ಹುಡುಕ್ತಾವ್ರಮ್ಮ. ಯಾವುದೇ ಕಾರಣಕ್ಕೂ ಅವ್ರ ಕೈಗೆ ನೀನು ಸಿಕ್ಕಬೇಡಮ್ಮ. ಇಲ್ಲಮ್ಮ, ಇಲ್ಲ, ಸಿಗಲ್ಲ. ನನಗೆ ನಿನ್ನ ಅಪ್ಪನ ನೋಡ್ಬೇಕಂತ ಆಸೆನಮ್ಮ. ಆ ಭಗವಂತನ ಇಚ್ಛೆ ಇದ್ರೆ ಒಂದಲ್ಲ ಒಂದು ದಿವಸ ನಾವು ಮಾತಾಡ್ತೀರಿ ಬಿಡಮ್ಮ. ನನಗೆ ನಿಂದೇ ಯೋಚನೆನಮ್ಮ. ಅಮ್ಮ, ಇಲ್ಲಿ ನನಗೇನು ಕೊರತೆ ಇಲ್ಲಮ್ಮ, ನಾನು ಚೆನ್ನಾಗೇ ಇದ್ದೀನಿ. ನೀವಿಬ್ಬರು ಚೆನ್ನಾಗಿರಮ್ಮ. ಹೆಂಗೋ ಆ ಪೊಲೀಸಮ್ಮ ನಿಂಗೆ ಆಧಾರ ಆದ್ಲಲ್ಲ, ಅಷ್ಟೇ ಸಾಕು. ದುಡ್ಡೇನ ಬೇಕಂದ್ರೆ ಕೇಳಮ್ಮ ನನ್ನನ್ನು. ದುಡ್ಡೇನು ಬೇಡಮ್ಮ ನನಗೆ, ದೇವ್ರು ಬೇಕಾದಷ್ಟು ಕೊಟ್ಟವನೆ. ಒಳ್ಳೆ ಮನೆನೇ ಸೇರಿದ್ದೀನಿ ನಾನು, ದುಡ್ಡಿಗೇನು ತೊಂದರೆ ಇಲ್ಲಮ್ಮ.
ನಿಮ್ಮ ಚಿಕ್ಕಪ್ಪನವ್ರು ಎಲ್ಲಿ ಬಂದು ನಿನ್ನ ಕರ್ಕೊಂಬಂದ್ಬಿಡ್ತಾರೋ ಅಂತ ನಂಗೆ ಭಯ ಆಗ್ತೈತಮ್ಮ. ಇಲ್ಲಮ್ಮ, ನಾನು ಸಿಗಲ್ಲಮ್ಮ, ನಾನು ಸಿಗಲ್ಲ. ಎಲ್ಲ ಚೆನ್ನಾಗಿರು ಮಗಳೇ, ಚೆನ್ನಾಗಿರು. ಸರಿ, ಯಾರು ಬರ್ತಾವ್ರೆ? ಸರಿ ಇಕ್ಲಮ್ಮ, ಹುಷಾರು. ನಿಂಗೆ ದುಡ್ಡೇನ ಬೇಕಂದ್ರೆ ಫೋನ್ ಮಾಡು, ಆಯ್ತಾ? ಹಾಂ ಅಮ್ಮ, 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 ಹಲೋ ಅಮ್ಮ, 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 ಹಲೋ ಅಮ್ಮ. ನಮ್ಮಮ್ಮನ ನಮ್ಮಪ್ಪನ ನೋಡ್ಬೇಕಂತ ಆಸೆ ಆಗ್ತೈತೆ.
ಸಂಧ್ಯಾ ಆಂಟಿ, ಸಂಧ್ಯಾ ಆಂಟಿ.
ಬಾನು, ಯಾಕಪ್ಪ?
ಸಂಧ್ಯಾ ಆಂಟಿ, ಯಾಕೋ ಹೊಟ್ಟೆ ನೋಯ್ತೈತೆ ಸಂಧ್ಯಾ ಆಂಟಿ, ಅದಕ್ಕೆ ನಮ್ಮ ಅಮ್ಮನ್ ಕೇಳ್ಕೊಂಡ್ ಬಂದೆ. ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಡ್ಬೇಕಂತೆ.
ಸರಿ ಬಾಪ, ನಿಂಬೆಹಣ್ಣು ಫ್ರಿಜ್ಜಾಗೈತೆ, ಮಾಡ್ಕೊಡ್ತೀನಿ ಬಾ. ಹಂಗೆ ಊಟ ಮಾಡ್ಕೊಂಡು ಹೋಗು.
ಹ್ಞೂ ಸರಿ.
ನಿನ್ ದೋಸ್ತಲ್ಲೇ ಒಬ್ರನ್ನೊಬ್ರು ಬಿಟ್ಟೇ ಇರ್ತಾರಿಲ್ಲ ನೀವು?
ಅವನ ನೀನು ಹೋಗು, ಮಿಸ್ ಹೇಳೋದೆಲ್ಲ ನಾನು ಬರ್ಕೊಂಡಿರ್ತೀನಿ, ನೀನು ಕೊಡ್ತೀನಿ ಅಂತ ಹೇಳ್ದೆ, ಅದಕ್ಕೆ ನಾನು ಬಂದ್ಬಿಟ್ಟೆ.
ಹ್ಞೂ ಸರಿ ಬಾ.
ಚೆಲುವಮ್ಮ ಚೆಲುವಮ್ಮ, ಈ ಪ್ರಾಯ ನಿನಗೆ ಮುಡುಪಮ್ಮ, ಮಹಾರಾಯ ಮಹಾರಾಯ.
ಅಣ್ಣ, ಅಣ್ಣ, ಅಣ್ಣ.
ಯಾವ ನೀವು ಅಣ್ಣ ಅಣ್ಣ ಅಂತ ನನ್ನನ್ನ? ಓ ಯಾಕ್ಲಾ ತಮ್ಮಯ್ಯ?
ಅಣ್ಣ, ನಿಮ್ಮ ಅಪ್ಪನ ಬನ್ನಣ.
ಬನ್ನು ನಮ್ಮಪ್ಪನ. ಓ, ನಮ್ಮಪ್ಪನ ಬಂದ್ರೆ ನಿಂಗೇನ ಬಾಧೆ? ನಮ್ಮಪ್ಪನ ನಮ್ಮ ಮನೆಗೆ ಬರ್ತಾನೆ.
ಏ ಹಂಗಲ್ಲ ಹೇಳಿದ್ವಾ.
ಇನ್ನಂಗೆ ಹೇಳ್ದ? ಲೇ, ನಮ್ಮಪ್ಪ ಇದೇ ಮನೆಗೆ ಇರೋದಾ ಹುಟ್ಟಾಗಿಂದನ್ವಾ? ಹ್ಞೂ, ಇದೇ ಮನೆಗೆ ಬರೋದು, ಇದೇ ಮನೆಗೆ ಹೋಗೋದು. ನೀನೇನೋ ಹೊಸ್ದಾಗಿ ಹೇಳ್ತಾ ಇದೀಯ ನಿಮ್ಮ ಅಪ್ಪನ ಬನ್ನು ಅಂತ.
ಲೋ, ಅರ್ಥ ಮಾಡ್ಕೊಳ್ಳೋ. ಇಲ್ಲ, ನಾನು ಪೂರ್ತಿ ಮಾತಾಡ್ತೀನಿ, ಮಾತಾಡಕ್ಕನ ಬಿಡೋಣ.
ಅದೇನೋ ಹೇಳ.
ದೇವಸ್ಥಾನ ಬೀಗ ನಿಮ್ಮ ಅಪ್ಪನ ಹತ್ರ ಐತೆ ಅಂತ ಹೇಳ್ದೆ ತಾನೇ ನೀನು?
ಹ್ಞೂ, ದೇವಸ್ಥಾನ ಬೀಗನೂ ನಮ್ಮ ಅಪ್ಪನ ಹತ್ರ ಇರೋದು. ನಮ್ಮ ಮನೆ ಕಬ್ಬಿನ ಪೆಟ್ಟಿಗೆ ಬಂದದೆ, ಅದ್ರ ಬೀಗನೂ ನಮ್ಮ ಅಪ್ಪನ ಹತ್ರ ಇರೋದು. ನಮ್ಮ ಅಪ್ಪನ ರೂಮಾಗ ಮೂರೋ ನಾಲ್ಕೋ ಬೀರುಗಳವೆ. ಹ್ಞೂ, ಆ ಬೀರು ಬೀಗುಗಳು ನಮ್ಮ ಅಪ್ಪನ ಹತ್ರ ಇರೋದು. ನಮ್ಮದು ತೋಟದಾಗ ಮಿಷಿನ್ ಶೆಡ್ ಐತಲ್ಲ, ಆ ಶೆಡ್ ಬೀಗನೂ ನಮ್ಮ ಅಪ್ಪನ ಹತ್ರ ಇರೋದು. ಆಮೇಲೆ ಬ್ಯಾಂಕಾಗ ನಮ್ಮದು ಏನೂ ಇಲ್ಲ ಅಂದ್ರೆ ಹತ್ತತ್ರ 4-5 ಕೋಟಿ ದುಡ್ಡದೆ. ಆ ದುಡ್ಡು ಹೆಸರೆಲ್ಲ ಇರೋದು ನಮ್ಮ ಅಪ್ಪನ ಹೆಸ್ರಾಗೆ. ಹ್ಞೂ, ಇವಾಗೇನು ಏನು ಹೇಳ?
ಅಷ್ಟೊಂದು ದುಡ್ಡಿಕ್ಕಿದ್ದೀರ ನಾನು ನೀವು?
ಹ್ಞೂನಾ, ದುಡ್ಡು ಅದೇ ನಮ್ಮ ಮನೆಗ. ನಿಂಗೆ ಎಷ್ಟು ಬೇಕು ಹೇಳ?
ಒಂದು 5,000 ಕೊಡೋಣ.
ಇಲ್ಲ ಇವಾಗ ಇಲ್ಲಲೇ. ಹ್ಞೂ ಇಲ್ಲ, ಇವಾಗ 5,000 ಎಲ್ಲ ಇಲ್ಲ ನನ್ನ ಹತ್ರ. ಎಲ್ಲದೆ ಬೀಗ? ಹ್ಞೂ, ನಮ್ಮ ಅಪ್ಪನ ಹತ್ರ ಇರೋದು ಬೀಗ.
ನೋ, ಒಂದು 5,000 ಕೊಡೋಣ, ನಾವು ಕೊಡ್ತೀನಿ. ಸಾಲ ಅಂತ ಕೊಡೋಣ, ವಾಪಸ್ ಕೊಡ್ತೀನಿ.
5,000ನೇ? ಹ್ಞೂ ಇರು. ಸಾವಿತ್ರಿ, ಸಾವಿತ್ರಿ.
ಏನು ಮಾವ?
ಬಾಯ್ ಬಾಯ್ಲೆ.
ಏನು?
ಅರ್ಜೆಂಟಾಗಿ ಒಂದು 5,000 ದುಡ್ಡು ಕೊಡು.
ಓ, ಇದು ಒಳ್ಳೆ ಕೆಲಸ. ಅರ್ಜೆಂಟಾಗಿ 5,000 ದುಡ್ಡು ನಾನು ಎಲ್ಲಿಂದ ತರಲಿ? ನಂಗೆ ಯಾರು ಕೊಡ್ತಾರೆ 5,000 ದುಡ್ಡು? ಓ, ಎಂತ ಮಾತು ಹೇಳ್ತೀಯ ನೋಡು.
ಏ, ನಮ್ಮ ಅಪ್ಪನ ಜೀರಿಗೆ ಉಪ್ಕ ಎಲ್ಲ ಕೊಡ್ತಾ ಇರ್ತಾನೆ ಕಾಸುಗಳ, ಅದ್ರಾಗ ಉಳ್ಸ್ಕೊಂಡು ಇಕ್ಕೊಂಡಿತ್ಯ ನೀನು. ಕೊಡುವ 5,000 ಕೊಡು ಸಾವಿತ್ರಿ.
ಅಯ್ಯ ಇಲ್ಲ ಹೋಗ್ ಮಾವ. ರೇಷನ್ ತಗೊಂಬರಕ್ಕೆ ಏನು ಯಾವಾಗ ಅಪ್ಪಿ ತಪ್ಪಿ ಪಂಡಿತರ ಅಂಗಡಿಗೆ ಹೋಗ್ತೀರಷ್ಟೇ. ಪಂಡಿತರ ಅಂಗಡಿಗೂ ಸಾಲ ತಗೊಂಬರೋದು, ಅದನ್ನು ಮಾವನ ತೀರಿಸ್ತಾನೆ. ನನ್ನ ಹತ್ರ ಎಲ್ಲಿ ಬಂತು 5,000? ಓ ಹೋಗು.
ನಾವು ಅಪ್ಪನೇಲ?
ಮಾವನು ತೋಟದ ಹತ್ರಕ್ಕೆ ಹೋದ್ರು.
ಹ್ಞೂ ಸರಿ ಸರಿ ಬಿಡು ಹೋಗು. ಲೇ ಇಲ್ಲ ಅಂತಲ್ಲ, ಏನ ಮಾಡೋದು?
ಏ ಹೋಗೋಣ ನಾವು. ನೀನು 5,000 ಈಸ್ಕೊಡ್ತೀಯ ಅಂತ ನಾನು ಆಸೆ ಇಟ್ಕೊಂಡಿದ್ನಿ, ನೀನು ಹಿಂಗೆ ಅಂದ್ಬಿಟ್ಟೆ.
ಲೇ 5,000ಗಳು 10,000ಗಳು 50,000ಗಳು ನಂಗೆ ಲೆಕ್ಕನೇ ಇಲ್ಲ. ಹ್ಞೂ, ಏನು ಮಾಡೋಕ್ಕಾಗಲ್ಲ ಇವಾಗ ಟೈಮು. ಈಸ್ಕೊಡ್ತೀನಿ ಸುಮ್ಮನೆ ಇರುವ. ನಮ್ಮ ಮನೆಗೆ ಒಬ್ಬನ ಮಂತ್ರವಾದಿಗಾನಿದ್ನು ಮೋಟೋನು. ಹ್ಞೂ, ಅವನಿಗೆ ನನ್ನ ಹತ್ರ 5,000 ಕೊಡು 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 ಅಂತ ಪೀಡಿಸ್ತಾ ಇದ್ನು. ಕೊಟ್ನೆ, ಎತ್ಕೊಂಡು ಹೋದ್ ನನ್ನ ಮಗನ ಪತ್ಗೆ ಇಲ್ಲ ಹೋಗು. ಹ್ಞೂ, ನೀನು ನೋಡಂಗಿದ್ರೆ ಅವ್ರ ಅಪ್ಪನೇ ಇದ್ದಾಗಿದ್ಯಾ?
ಓ, ನಾನು ಅಂಥವನಲ್ಲ ನೋವು.
ಅವನು ಹಂಗೆ ಹೇಳ್ತಾ ಇದ್ದಿದ್ದು, ನಾನು ಅಂಥವನಲ್ಲಣೋ ನಾನು ಅಂಥವನಲ್ಲಣೋ ಅಂತ. ಮಾಡೋ ಕೆಲಸನೇ ಮಾಡಿದ್ನು.
ನೋ, ಇವಾಗ ಅದೆಲ್ಲ ಕತೆ ಬೇಡ, ದೇವಸ್ಥಾನಕ್ಕೆ ಹೋಗೋಣ. ಹ್ಞೂ, ದೇವ್ರ ಹತ್ರ ನಾನು ಬೇಡ್ಕೊಂತೀನಿ, ನನ್ನ ಕಷ್ಟಗಳೆಲ್ಲ ಪರಿಹಾರ ಮಾಡಪ್ಪ ಅಂತ. ನಡಿಯೋಣ.
ಹೌದೇನಾ? ಸರಿ ಇರು, ಬೀಗ ಎತ್ಕೊಂಬರ್ತೀನಿ. ನಿನ್ ಕಾಸಂತೂ ಕೊಡೋಕ್ಕಾಗಲ್ಲ, ನಿನ್ ಕಷ್ಟಕ್ಕೆ ಪರಿಹಾರ ಆಗಲಿ ಅಂತ ಕೇಳೋಣ.
ಹೋಗೋಣ, ಬಿರಿನ್ ಎತ್ಕೊಂಬೋಗೋಣ. ಎತ್ಕೊಂಬರ್ಲಿ ಎತ್ಕೊಂಬರ್ಲಿ. ಅದೆಂಥ ದೇವಸ್ಥಾನ ನೋಡೇ ಬಿಡೋಣ.
ಇದೇನಾ?
ಇದನ್ ಬಾಣ.
ನಡಿಯ ಹೋಗೋಣ.
ಬೀಗ ಅಣ್ಣ.
ಲೇ ಜೋಬಾಗ ನಡಿಯಲೇ.
ನಾವು ಎಷ್ಟು ದೂರ ಆಗ್ತದಣ್ಣ?
ಇಲ್ಲ ನಡಿಯ, ನಮ್ಮ ತೋಟದ ಮೇಲಕ ಫಾರೆಸ್ಟ್ ಅದೇ ಅಲ್ಲೇ. ಹ್ಞೂ, ನಡಿಯ ನಡಿಯ ಒಳಕ. ಇದೇ ನೋಡ ದೇವಸ್ಥಾನ.
ಅಯ್ಯಯ್ಯೋ, ಇದು ಡೈಮಂಡು ನಾಗಮಣಿ ಅಂತಾರೆ ಇದಕ್ಕ. ಇದನ್ನೇನಾದರೂ ನಾನು ಎತ್ಕೊಂಡು ಹೋಗ್ಬಿಟ್ರೆ ನನ್ನ ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳು ಸಾಯೋವರೆಗೂ ತಿನ್ಬೋದು, ಅಷ್ಟು ದುಡ್ಡು ಬರ್ತದೆ. ಓಹೋ, ಏನಪ್ಪ ಇದು?
ಏನಾದ ಬಾಯ್ ತಕೊಂಡು ನೋಡ್ತಾ ಇದೆಯಾ?
ಅಲ್ಲಣ್ಣ, ಎಷ್ಟು ದೊಡ್ಡಗಾದ ದೇವರು ಅಂತ ನೋಡ್ತಾ ಇದ್ದೀನಿ ನಾವು.
ಇದೇನಿದ ನಿನ್ನೆ ಇಷ್ಟೇ ಎಷ್ಟಿತ್ತು, ಇಷ್ಟು ದೊಡ್ಡಗ ಹೋಗೋದು ಇವತ್ತು?
ಅಣ್ಣ, ಮೇಲೆ ಇರೋದು ಏನಣ್ಣ?
ನಮ್ಮ ಅಪ್ಪನ ಕಿರೀಟ ಇಕ್ಕೊಂಡು ಕಿರೀಟ ದೇವ್ರ ಬಿಸಿಲು ಅದು ಇದು ತಗುಲ್ಕುಡ್ದು ಅಂತ.
ಓ, ಇವನು ಪೆದ್ನಪ್ಪ, ಏನು ತಿಳಿಯಲು. ಹೊಡ್ದೆಲೇ ಚಾನ್ಸುಲೇ ಹರೀಶ, ಒಳ್ಳೆ ಚಾನ್ಸ್ ಹೊಡೆದೆ ನೀನು. ಜೀವನ ಪರ್ಯಂತ ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡು ತಿನ್ಬೋದು. ಹ್ಞೂ, ಇವನೇನೋ ಯಾಮಾರಿಸ್ಬೇಕು ನಾನು ಇವತ್ತು.
ಅದೇನಾ ಏನೋ ಕೇಳ್ತಾ ಇದೆಯಾ?
ಅದೇಣ್ಣ, ದೇವರೇ ಯಾಕಪ್ಪ ಇಷ್ಟು ಕಷ್ಟ ಕೊಡ್ತಾ ಇದೆಯಾ ನಂಕ, ಈ ಕಷ್ಟಗಳೆಲ್ಲ ಪರಿಹಾರ ಮಾಡಪ್ಪ ಅಂತ ಕೇಳ್ತಾ ಇದ್ದೀನಿ ನಾವು.
ಹ್ಞೂ, ಕೇಳ್ಕ ಕೇಳ್ಕ.
ಅಣ್ಣ, ಕಿರೀಟ ಚೆನ್ನಾಗದಲ್ಲಣ್ಣ?
ಹ್ಞೂ, ಚೆನ್ನಾಗತ್ತೆ ಚೆನ್ನಾಗತ್ತೆ ಕಿರೀಟ. ಕೇಳ್ಕೊಂಡ ಹೋಗೋಣ.
ಅಣ್ಣ, ದೇವ್ರು ಏನೋ ಹೇಳ್ತಾವ್ ನಂಕ.
ಏನು ಹೇಳ್ತಾವನ?
ಇರು ಇರು, ಕೇಳಿಸ್ಕೊಂತೀನಿ ಹತ್ರಕ್ಕೆ ಹೋಗಿ. ಸ್ವಾಮಿ, ನಮ್ಮಪ್ಪ ಅದೇನೋ ಹೇಳ್ತಾ ಇದೆಯಲ್ಲ, ಹೇಳಪ್ಪ.
ಹ್ಞೂ, ಕೇಳ್ಸ್ಕ ಕೇಳ್ಸ್ಕ. ಪಾಪ 5,000ಕ್ಕೆ 2,000ಕ್ಕೆಲ್ಲ ಅವ್ರು ನೀವು ಕೇಳ್ತಾನೆ. ಹ್ಞೂ, ಒಂದೇ ಕಿತ್ತ ಸಾವುಕಾರ ಆಗ್ಬಿಡ್ಬೇಕು ನೀನು ಅಂತ ವರ ಕೇಳ.
ಹ್ಞೂ ಅಣ್ಣ, ಹೇಳ್ತಾವನೆ ಹೇಳ್ತಾವನೆ ದೇವ್ರು, ಹೇಳ್ತಾವನೆ ಹೇಳ್ತಾವನೆ.
ಹ್ಞೂ, ಕೇಳ್ಸ್ಕ ಕೇಳ್ಸ್ಕ.
ಹ್ಞೂ ದೇವ್ರೆ, ಆಯಿತು. ಹ್ಞೂ ಆಯಿತು. ಹ್ಞೂ ಹ್ಞೂ ಹಂಗೆ ಮಾಡ್ತೀನಿ. ಹ್ಞೂ ಆಯ್ತಾಯ್ತು, ಹಂಗೆ ಮಾಡ್ತೀನಿ ದೇವ್ರೆ.
ನಂಗೂ ಕೇಳ್ಸಂಗೆ ಹೇಳು ಅಂತೇಳ.
ನಾವು ನೀವು ದೇವ್ರು ಹೇಳೋದು ನಂಗೆ ಮಾತ್ರ ಅಣ್ಣ ಕೇಳ್ಸೋದು?
ಓ ಹೌದಾ?
ಹ್ಞೂ ದೇವ್ರೆ, ಆಯಿತು. ಹ್ಞೂ, ಆ ಹೆಣ್ಣನ್ ಕೇಳ್ತೀನಿ, ಹೇಳ್ತೀನಿ. ಹ್ಞೂ.
ಏನು ಹೇಳ್ತಾ ದೇವ್ರು?
ಅಣ್ಣ, ಮೇಲೆ ಆ ಕಿರೀಟ ತಿರುಗ್ತಾ ಇದಲ್ಲ, ಅದನ್ನ ಎತ್ಕೊಂಡೋಗಿ ನಿಮ್ಮ ಮನೆಗ ಒಂದು ರಾತ್ರಿ ಇಕ್ಕೋ, ನಿಂಗೆ ಕಷ್ಟಗಳೆಲ್ಲ ಪರಿಹಾರ ಆಗ್ತವೆ ಅಂತ ಹೇಳ್ತಾ ಇದ್ದಾಣ ದೇವ್ರು.
ಲೇ, ಹಂಗೆಲ್ಲ ನಾ ಮಾಡ್ಗಿಡ್ಬಿಟ್ಟೆ. ನಮ್ಮ ಅಪ್ಪ ನೀನೇನಿಲ್ಲ ಅಷ್ಟೇ, ಹುಂಚು ಬಾರ್ಲಿ ತಕೊಂಡು ಆ ಊರೆಲ್ಲ ಓಡಿಸ್ಕೊಂಡು ಹೊಡಿತಾನೆ. ಹಂಗೆಲ್ಲ ನಾ ಮಾಡ್ಗಿಡ್ಬಿಟ್ಟೆ ಇವ.
ಅಣ್ಣ, ದೇವ್ರು ಹೇಳೋನ, ನಿನಗೆ ಬಿಟ್ಟರೆ ಬೇರೆ ಇನ್ಯಾರಿಗೂ ಹೇಳ್ಕೊಡ್ದಂತೆ ನಾನು ಎತ್ಕೊಂಡೋಗೋದು. ನೀನು ಯಾರಿಗೂ ಹೇಳ್ಬೇಡ ಆಯ್ತಾ? ನಾನು ಎತ್ಕೊಂಡೋಗಿ ಒಂದು ರಾತ್ರಿ ಇಕ್ಕೊಂಡು ತಿರ್ಗಾ ನಾಳೆ ಎತ್ಕೊಂಬಂದು ಇಲ್ಲೇ ಇಕ್ಬಿಡೋಣ, ಏನಂತೀಯ?
ಏ ಯಾಕೋ ಈ ಆಟ ಚೆನ್ನಾಗಿಲ್ಲಪ್ಪ. ಹ್ಞೂ ಚೆನ್ನಾಗಿಲ್ಲ, ನಮ್ಮ ಅಪ್ಪನ ಒಯ್ದ್ಬಿಡ್ತಾನೆ ನನ್ನನ್ನು.
ಓ, ಬಡವ್ರಿಗೆ ಸಹಾಯ ಮಾಡೋಣ, ಯಾಕಣ್ಣ ಹಿಂಗಾಡ್ತೀರಿ?
ಹಂಗತ್ಯಾ?
ಹ್ಞೂನಣ್ಣ.
ಹ್ಞೂ, ಎಲ್ಲೋ ಕಂಡ್ಬಿಡ ನಿನ್ನ ಮಕ್ ಮುಚ್ಚೋಗ. ಹ್ಞೂ, ಎತ್ಕ, ಎಲ್ಲೋ ಕಂಡು ಎತ್ಕ ಎತ್ಕ. ಇನ್ನೇನು ಮಾಡ್ತೀಯಾ?
ಹ್ಞೂನಣ್ಣ, ಎತ್ಕೊಂತೀನಿ.
ಹೆಂಗತ್ಕಂತೀಯಾ ಅಷ್ಟು ಮೇಲಕ್ಕದೆ?
ದೇವ್ರ ಮೇಲೆ ಎಕ್ಬಿಟ್ಟು ಎತ್ಕೊಂತೀನಿ.
ಅಯ್ಯಯ್ಯೋ, ದೇವ್ರ ಮೇಲೆ ಎಕ್ಕಬೇಡ.
ಎಕ್ಬೇಡ ಎಕ್ಬೇಡ ದೇವ್ರ ಮೇಲೆ.
ಇಲ್ಲಣ್ಣ, ದೇವ್ರು ಹೇಳವ್ನೆ.
ಹೌದಾ, ಸರಿ ಎತ್ಕ, ನಿಧಾನ್ಗೆ ಎತ್ಕಳ.
ಹ್ಞೂನಣ್ಣ.
ಲೇ, ಇದೇನಾ ಮಳೆ ಬರ್ತದೆ ದೇವಸ್ಥಾನದಾಗ?
ಏ, ಮಳೆಗಾಲ ಅಲ್ಲಣ್ಣ, ಅದಕ್ಕೆ ಮಳೆ ಬರ್ತಾ ಇದೆ.
ಎತ್ಕ ಎತ್ಕ. ಎತ್ಕಳ ಎತ್ಕಳ. ಅಯ್ಯೋ, ಯಾಕೆ ನೀನು ಯಾಕ ಬಿದ್ದೋಗ್ಬಿಟ್ನು? ಲೇ ಲೇ ಹರೀಶ್ಕಾ, ಹರೀಶ್ಕಾ, ಲೇ! ಅಯ್ಯೋ, ಏನಾಯ್ತು ಇವನ್ಕ? ಶಬ್ದ ಇಲ್ಲ, ಸತ್ಕಿತ್ ಹೋಗ್ಬಿಟ್ನ ಹೆಂಗೆ? ಲೇ ಹರೀಶ, ಹರೀಶ, ಲೇ ಲೇ ಹರೀಶ, ಹರೀಶ! ಅಯ್ಯೋ, ಸತ್ತೋಗ್ಬಿಟ್ಟಿದ್ದಂಗವನೇ. ಏನು ಮಾಡೋದು? ನಮ್ಮ ಅಪ್ಪನು ನನ್ನನ್ನು ಸಾಯ್ಸೋಕ್ಬಿಡ್ತಾನೆ ಅಷ್ಟೇ. ಹ್ಞೂ, ನಮ್ಮ ಅಪ್ಪ ನನ್ನನ್ನು ಸಾಯ್ಸಾಕ್ತಾನೆ. ಇವನ್ನ ಯಾಕೆ ಕರ್ಕೊಂಡೋಗಿದ್ದೆ ಅಲ್ಲಿಗೆಲ್ಲ ಅಂತ. ಅಯ್ಯೋ, ಏನಾಯ್ತು ಇವನ್ಕ? ಆ ಕಿರೀಟ ಎತ್ಕೊಂತೀನಿ ಅಂತ ಹೋಗ್ಬಿಟ್ಟು ಮ್ಯಾಲಿಂದ ಬಿದ್ದೋಗ್ಬಿಟ್ನಲ್ಲ ಇವನು, ಸತ್ತೋಗ್ಬಿಟ್ಟವನು. ಏನು ಮಾಡೋದು? ಅಯ್ಯೋ ದೇವ್ರೇ, ನನ್ಗೆ ಏನು ಮಾಡ್ಬೇಕಂತ ತಿಳಿತಾ ಇಲ್ಲ.
ಮುಂದುವರಿಯುವುದು.